ಹಲೋ ಫ್ರೆಂಡ್ಸ್, Yuvanidhi ಮೂರನೇ ಕಂತಿನ ಅಮೌಂಟು ಕ್ರೆಡಿಟ್ ಆಗಿದೆ. ಯಾವಾಗ ಬಂತು ಮತ್ತು ಯಾವ ಮಂತಿಂದ ಅಮೌಂಟ್ ಬಂತು ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಆಗ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಇನ್ನು Yuvanidhi ಅಪ್ಲಿಕೇಶನ್ ಹಾಕಿದ್ದಂತಹ ವಿದ್ಯಾರ್ಥಿಗಳಿಗೆ ಇದು ಸಿಹಿ ಸುದ್ದಿ. ನಿನ್ನೆ ಸಂಜೆ 7:50ಕ್ಕೆ ಇದು ಅಮೌಂಟು ಕ್ರೆಡಿಟ್ ಆಗಿದೆ. ಕೆಲವೊಬ್ಬರಿಗೆ 7 ಗಂಟೆಗೆ ಕ್ರೆಡಿಟ್ ಆಗಿದೆ. ಇದು ಅಮೌಂಟ್ ಬಂದಿರೋದು ಬಂದು ಮೂರನೇ ಕಂತಿನ ಅಮೌಂಟ್ ಆಗಿದೆ. ಫೆಬ್ರವರಿಯಲ್ಲಿ ಅಪ್ಲಿಕೇಶನ್ ಹಾಕಿದ್ದು, ಇದು ಮಾರ್ಚ್ ತಿಂಗಳು ಮತ್ತು ಏಪ್ರಿಲ್ ಮತ್ತು ಈಗ ಬಂದಿರೋವಂಥದ್ದು ಮೂರನೇ ತಿಂಗಳಿನ ಹಣ ಆಗಿದೆ. ಎರಡನೇ ಕಂತಿನ ಅಮೌಂಟ್ ಬಂದು ಮೇ ಎಂಡಿಂಗಲ್ಲಿ ಬಂದಿತ್ತು. ಮೂರನೇ ಕಂತಿನ ಹಣ ಈಗ ಜಮೆ ಆಗಿದೆ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ನಿನ್ನೆನೇ ಇದು ಅಮೌಂಟು ಕ್ರೆಡಿಟ್ ಆಗಿದೆ. ನಿಮಗೆ ಅಮೌಂಟ್ ಏನಾದರೂ ಬಂದಿಲ್ಲ ಅಂದರೆ ನೀವು ವೆಯ್ಟ್ ಮಾಡಿ, ಒಂದು ವೀಕಲ್ಲಿ ಎಲ್ಲರದು ಕೂಡ ಅಮೌಂಟ್ ಏನಿದೆ ಅದು ಕ್ಲಿಯರ್ ಆಗುತ್ತೆ. ನಿಮ್ಗೆ ಅಮೌಂಟ್ ಇನ್ನೂ ಬಂದಿಲ್ಲ ಅಂತ ಇತ್ತು ಅಂದರೆ ನೀವು ಒಮ್ಮೆ ಸೇವಾ ಸಿಂಧು ಲಾಗಿನ್ ಆಗಿ ಅಪ್ಲಿಕೇಶನ್ದು ಸ್ಟೇಟಸ್ನ ಚೆಕ್ ಮಾಡಿ. ಅದರಲ್ಲಿ ನಿಮಗೆ ಪ್ರತಿ ಮಂತದ್ದು ಆಪ್ಷನ್ ಇರುತ್ತೆ, ಯಾವ ಮಂತದ್ದು ಬೇಕಿದ್ರೂ ನೀವು ಚೆಕ್ ಮಾಡ್ಕೋಬಹುದು. ಅಲ್ಲಿ DBT pushed ಅಂತ ಇದೆಯಾ ಅಥವಾ DBTಲಿ ಪ್ರೋಸೆಸ್ಡ್ ಅಂತ ಬರ್ತಿದೆಯಾ ಅಥವಾ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬರ್ತಿದೆಯಾ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆಗ ನಿಮಗೆ ಅಮೌಂಟ್ ಕ್ರೆಡಿಟ್ ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. DBT pushed ಅಂತ ಇತ್ತು ಅಂದರೆ DBTಗೆ ಹೋಗಿದೆ, DBT processed ಅಂದರೆ DBTಯಿಂದ ಅಮೌಂಟು ಕ್ರೆಡಿಟ್ ಆಗಿದೆ ಅಂತ ಅರ್ಥ. ಅಪ್ಲಿಕೇಶನ್ ರಿಸೀವ್ಡ್ ಅಂದರೆ ಇನ್ನೂ ಏನೂ ಪ್ರೋಸೆಸ್ ಆಗಿಲ್ಲ, ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಂತ. ಇದಿಷ್ಟು ಅಮೌಂಟ್ ಕ್ರೆಡಿಟ್ ಆಗಿರೋದ್ರ ಬಗ್ಗೆ ಇನ್ಫಾರ್ಮೇಷನು. ನಿನ್ನೆಯಿಂದ ಅಮೌಂಟು ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರಿಗೆ ಬಂದಿಲ್ವೋ ಅಂಥವ್ರು ವೆಯ್ಟ್ ಮಾಡಿ, ಆದಷ್ಟು ಬೇಗ ನಿಮಗೂ ಕೂಡ ಅಮೌಂಟು ಕ್ರೆಡಿಟ್ ಆಗುತ್ತೆ. ಈಗ ಆಲ್ರೆಡಿ ಅಮೌಂಟೆಲ್ಲ ಬಿಲ್ ಮಾಡ್ತಿರೋದ್ರಿಂದ ಆದಷ್ಟು ಬೇಗನೆ ಕ್ರೆಡಿಟ್ ಆಗಿಬಿಡುತ್ತೆ. ಇನ್ನು ನೆಕ್ಸ್ಟ್ ವಿಷಯ ಬಂದು self declaration ಬಗ್ಗೆ. ಆ self declaration ಹಾಕೋದಕ್ಕೆ ಡೇಟ್ ಮುಗ್ದೋಗ್ಬಿಟ್ಟಿದೆ, ತಗೋತಾ ಇಲ್ಲ ಅಂತ ಬಹಳಷ್ಟು ಜನ ಹೇಳ್ತಾ ಇದ್ರಿ. ಹೌದು, Yuvanidhi ಅಪ್ಲಿಕೇಶನ್ ಹಾಕಿದ್ಮೇಲೆ self declaration ಕೊಡಬೇಕು ಅನ್ನೋದು ಕಡ್ಡಾಯ. ಮತ್ತು ಪ್ರತಿ ತಿಂಗಳು 1ನೇ ತಾರೀಕಿಂದ 25ನೇ ತಾರೀಕು ಒಳಗಡೆ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕು. ಈ ಬಾರಿ ನಿಮಗೆ 4 ತಿಂಗಳದ್ದು ಒಟ್ಟಿಗೆ self declaration ಕೊಡೋದಕ್ಕೆ ಅವಕಾಶನ ಕಲ್ಪಿಸಿದ್ರು. ಅಂದರೆ ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್. ಕೆಲವರಿಗೆ ಡಿಕ್ಲರೇಷನ್ ಕೊಡಲೇಬೇಕು ಅನ್ನೋದು ಗೊತ್ತೇ ಇರೋದಿಲ್ಲ. ಅಂಥವರು ಅಪ್ಲಿಕೇಶನ್ ಹಾಕಿದ್ಮೇಲೆ ಕೊಡೋದು ಮರ್ತೋಗಿತ್ತು ಅಂದರೆ ಅವರು ಡಿಕ್ಲರೇಷನ್ನ ಕೊಡಲಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ ಅನ್ನೋ ನಿಟ್ಟಿನಿಂದ ಮತ್ತೆ ಡಿಕ್ಲರೇಷನ್ ಕೊಡೋದಕ್ಕೆ ಅವಕಾಶನ ಕಲ್ಪಿಸಿದ್ರು. ಆದರೆ ಬಹಳಷ್ಟು ಜನ ಈ ಬಾರಿ ಕೂಡ ತಾಂತ್ರಿಕ ರೀಸನ್ಸ್ಗಳಿಂದ ಅಥವಾ ಬೇರೆ ರೀಸನ್ಸ್ಗಳಿಂದ self declaration ಕೊಡೋದಕ್ಕೆ ಬಹಳಷ್ಟು ಜನಕ್ಕೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈಗಂತೂ ಲಾಸ್ಟ್ ಡೇಟ್ ಮುಗ್ದೋಗಿದೆ, ನೀವು self declaration ಕೊಡೋದಕ್ಕಾಗಲ್ಲ. ಜುಲೈ 1ನೇ ತಾರೀಕಿಂದ ಆದಮೇಲೆ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡಬಹುದು. ಇನ್ನು Yuvanidhi ಅಪ್ಲಿಕೇಶನ್ ಹಾಕಿದ್ದವರು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಮತ್ತು self declaration ಕೊಡಿ, ಅಮೌಂಟ್ ಕ್ರೆಡಿಟ್ ಆಗಿದೆ ನಿನ್ನೆಯಿಂದ. ನಿಮಗೇನಾದರೂ ಅಮೌಂಟ್ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. And thank you for watching friends.